ನಮಸ್ಕಾರ ಗೆಳೆಯರೇ. ಕಥೆಯ ಹೆಸರು ದೇವರು ಎಲ್ಲಿದ್ದಾನೆ. ಈ ಕತೆ ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ನಡೆದ ಒಂದು ಸಣ್ಣ ಕತೆ. ಒಮ್ಮೆ ಒಬ್ಬ ವಿದ್ಯಾರ್ಥಿ ವಿವೇಕಾನಂದರನ್ನು ಕೇಳ್ತಾನೆ, ನೀವು ಯಾವಾಗಲೂ ಕೂಡ ನಾರಾಯಣ ನಾರಾಯಣ ಅಂತಿರ್ತೀರಿ, ಯಾವಾಗಲೂ ಕೂಡ ದೇವ್ರ ಬಗ್ಗೆನೇ ಹೇಳ್ತಿರ್ತೀರಿ, ಆದರೆ ದೇವರು ನಮಗೆಲ್ಲೂ ಕಾಣೋದಿಲ್ಲ, ನಾವು ನೋಡೋಕ್ಕಾಗೋದಿಲ್ಲ, ನೋಡೋಕ್ಕಾಗದೇ ಇರೋದನ್ನು ಕಾಣದೇ ಇರೋದನ್ನು ನಂಬೋದಾದರೂ ಹೇಗೆ ಅಂತ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ವಿವೇಕಾನಂದರು ಅವನನ್ನು ಹೊರಗೆ ಕರೆದುಕೊಂಡು ಬಂದು ತಲೆ ಎತ್ತಿ ಆಕಾಶದಲ್ಲಿರೋ ಸೂರ್ಯನನ್ನು ನೋಡು ಅಂದ್ರಂತೆ. ಆತ ತಲೆ ಎತ್ತಿ ನೋಡಿದರೆ ತಕ್ಷಣ ತಲೆ ಕೆಳಗೆ ಮಾಡಿ ನಿಂತ್ಕೊಂಡಂತೆ. ಮಧ್ಯಾಹ್ನ ಹೊತ್ತು ಸೂರ್ಯನ ನೋಡೋಕ್ಕೆ ಆಗಲೇ ಆಗೋದಿಲ್ಲ, ಅವರು ತುಂಬ ಶಕ್ತಿಶಾಲಿ ಮತ್ತು ಪ್ರಕಾಶಮಾನವಾಗಿರ್ತಾರೆ ಅಂತ ಆ ವಿದ್ಯಾರ್ಥಿ ಹೇಳ್ತಾನೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು, ಈ ಸೂರ್ಯನಾರಾಯಣ ಆ ನಾರಾಯಣನ ಒಂದು ಅಂಶ ಮಾತ್ರ, ಇವನನ್ನೇ ನೋಡ್ಲಿಕ್ಕೆ ಸಾಧ್ಯವಾಗದಿದ್ದರೆ ಆ ದೇವರನ್ನೇ ನೋಡೋಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ಈ ವಿದ್ಯಾರ್ಥಿಗೆ ಅವರ ದೇವರ ಯಾರು ಇರುವಿಕೆ ಅವರಿಗೆ ಅರ್ಥ ಆಗುತ್ತೆ. ಅಂದರೆ ದೇವರು ಇಲ್ಲದೆ ಸೃಷ್ಟಿ ಇಲ್ಲ ಅಂತ ನಂಬಿಕೆ ಕೂಡ ಅವರಲ್ಲಿ ಬರುತ್ತೆ. ಪ್ರಕೃತಿ, ಗಿಡ, ಮರ, ಹೂವು, ಹಣ್ಣು, ಹಕ್ಕಿಗಳ ಹಾಡಿನ ಮಾಧುರ್ಯದಲ್ಲಿ ದೇವರು ಕಾಣಿಸ್ತಾನೆ. ಸರ್ವತೋಮುಖ ಸರ್ವವ್ಯಾಪಕ ದೇವರು ಅಗೋಚರ ಶಕ್ತಿಯ ಬೆಳಕಾಗಿದ್ದಾನೆ ಎಂದು ವಿದ್ಯಾರ್ಥಿಗಳಿಗೆ ಸ್ವಾಮಿ ವಿವೇಕಾನಂದ ಹೇಳಿದಾಗ ಅವರೆಲ್ಲರಿಗೂ ಕೂಡ ಜ್ಞಾನೋದಯ ಆಗಿತ್ತು. ನಮ್ಮ ಕಣ್ತರಿಸಿದ ನೀವೇ ದೇವರು ಅಂತ ವಿದ್ಯಾರ್ಥಿಗಳು ವಿವೇಕಾನಂದರು ಹೇಳ್ತಾರೆ. ಹಾಗೂ ನಮ್ಮನ್ನು ನಿಮ್ಮ ಶಿಷ್ಯರನ್ನಾಗಿ ಮಾಡ್ಕೊಳ್ಳಿ ಅಂತ ಅವರಲ್ಲಿ ಪರಿಪರಿಯಾಗಿ ಕೇಳಿಕೊಂಡು ಅವರ ಶಿಷ್ಯರಾಗ್ತಾರೆ. ಈ ರೀತಿ ವಿವೇಕಾನಂದರು ಎಷ್ಟೋ ಜನಗಳಿಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ ದಾರಿದೀಪವಾಗಿ, ಅವರಿಗೆ ಶಕ್ತಿಯ ಚಿಲುಮೆಯಾಗಿ ನೆರವಾಗಿದ್ದಾರೆ. ಹಾಗೂ ಯುವಕರಲ್ಲಿ ಆತ್ಮಸ್ಥೈರ್ಯ, ವಿಶ್ವಾಸವನ್ನು ಹುಟ್ಟಿ ಹಾಕಿದ್ದಾರೆ. ಯಾರು ನಂಬೋದಿಲ್ಲವೋ ನಂಬಿಕೆ ಬರುವಂತೆ ಅವರಿಗೆ ಉದಾಹರಣೆ ಸಹಿತವಾಗಿ ಕೂಡ ಅವರು ಅವ್ರಿಗೆ ಅರ್ಥ ಮಾಡಿಸಿದ್ದಾರೆ. ಇದು ನಮ್ಮ ಹಿಂದೂ ಧರ್ಮ, ಸನಾತನ ಧರ್ಮದ ಒಂದು ಶಕ್ತಿ. ಆ ಶಕ್ತಿಯನ್ನು ಸರಿಯಾಗಿ ಉಪಯೋಗಿಸಿದವರೇ ನಮ್ಮ ಸ್ವಾಮಿ ವಿವೇಕಾನಂದರು. ಇವರನ್ನು ಪಡೆದಂತಹ ನಾವುಗಳೇ ಧನ್ಯರು. ಭಾರತ ಭೂಮಿ ಧನ್ಯವಾಯಿತು. Thank you ಗೆಳೆಯರೇ. ಈ ಕತೆ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ. ಇದರಿಂದ ಅವರಲ್ಲೂ ಕೂಡ ಒಂದು ಜಾಗೃತಿ ಮೂಡಲಿ. Thank you ಗೆಳೆಯರೇ.